Everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಡೆ ಶುರುವಿನಲ್ಲಿ ನಿತ್ಯ ಮದುವೆ ನಿಂತೋಯ್ತು, ಇನ್ನು ಬೇರೆ ದಾರಿನೇ ಇರೋದಿಲ್ಲ ನಮಗೆ, ನಾನಂತೂ ಬದುಕೋದಿಲ್ಲ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ ಶಾಂತಿ ಅವರು. ಅಜ್ಜಿ ಯಾಕೆ ಈ ಥರ ಮಾತಾಡ್ತಿದ್ದೀರಾ, ನೀವೇ ದೊಡ್ಡವರಾಗಿ ಈ ಥರ ಮಾತಾಡಿದ್ರೆ ಹೇಗೆ? ಅಜ್ಜಿ ಸಮಾಧಾನ ಮಾಡ್ಕೊಳ್ಳಿ, ಏನಾದರೂ ಒಂದು ದಾರಿ ಸಿಗುತ್ತೆ ಅಂತ ಕರ್ಣ ಅವರು ಹೇಳ್ತಾರೆ. ಏನ್ ದಾರಿ ಸಿಗುತ್ತೆ ಕರ್ಣ, ಎಲ್ಲ ಮುಗ್ದೋಯ್ತು, ಆ ತೇಜಸ್ ಎಲ್ಲ ಮೋಸ ಮಾಡಿ ಹೋಗಿದ್ದಾನೆ. ತುಂಬಾ ಟೆನ್ಷನ್ ಇಂದ ಅಜ್ಜಿ ಬೇಜಾರ್ ಮಾಡ್ಕೊಂಡು ಟೆನ್ಷನ್ ಇಂದ ಕಣ್ಣೀರ್ ಹಾಕ್ತಾ ಇರ್ತಾರೆ. ಈ ಕಡೆ ನಿತ್ಯ ಅವರು ಗಾಬರಿಯಿಂದ ಏನು ಮಾತಾಡದೆ ಸೈಲೆಂಟ್ ಆಗಿ ನಿಂತಿರ್ತಾರೆ. ಆಗ ನಿಧಿ, ನಾವ್ ಈ ತರ ಮೋಸ ಹೋಗ್ತೀವಿ ಅಂತ ನಾವ್ ಅನ್ಕೊಂಡೇ ಇರ್ಲಿಲ್ಲ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಆಗ ಕರ್ಣನ್ ತಂದೆ ಅಜ್ಜಿನ ಕರ್ಕೊಂಡು, ಅಮ್ಮ ನಾನು ನಿಮ್ ಜೊತೆ ಮಾತಾಡ್ಬೇಕು ಬನ್ನಿ ಅಂತ ಆ ಕಡೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಅವಾಂತರ ನಡೀತಿದೆ, ನೀನೇನ್ ಮಾತಾಡ್ಬೇಕು ಅಂತ ಕೇಳ್ತಾರೆ. ಇಷ್ಟೊತ್ತಲ್ಲಿ ನೀನ್ ಮಾತಾಡ್ಬೇಕು ಅಂತ ಅಜ್ಜಿ ಕೇಳ್ತಾರೆ. ಆಗ ಕರ್ಣ ಅವ್ರ ತಂದೆ, ನಂಗೊಂದ್ ದಾರಿ ಸಿಕ್ಕಿದೆ, ನೀವ್ ಹೇಗೂ ಕರ್ಣಂಗೆ ಮದ್ವೆ ಮಾಡ್ಬೇಕು ಅಂತ ಇದ್ರಿ ಅಲ್ವಾ, ಇವಾಗ ನಿತ್ಯನ್ ಮದ್ವೆ ನಿಂತೋಗಿದೆ, ಹೇಗೂ ಬೇರೆ ದಾರಿ ಏನೂ ಇಲ್ಲ. ಇವಾಗ ನಿತ್ಯನ್ ಮದ್ವೆ ಆಗಿಲ್ಲ ಅಂದ್ರೆ ಅವರು ಸುಮ್ನೆ ಇರೋದಿಲ್ಲ, ಹೇಗಿದ್ರು ನಿಮ್ಗೆ ಅವ್ರು ತುಂಬಾ ಪರಿಚಯ ಇರೋರು, ಜೀವದ ಗೆಳತಿ ಅವರು, ನಿತ್ಯನ ನಮ್ಮನೆ ಸೊಸೆ ಮಾಡ್ಕೊಂಡ್ರೆ ಹೇಗಿರುತ್ತೆ ಅಂತ ರಮೇಶ್ ಅವರು ಕೇಳ್ತಾರೆ. ಆಗ ಕರ್ಣ ಅವ್ರ ಅಜ್ಜಿ, ಏನ್ ಮಾತಾಡ್ತಿದ್ಯಾ ನೀನು, ನಿತ್ಯ ನಮ್ಮನೆ ಸೊಸೆನಾ ಹೇಳ್ತಾರೆ. ಆಗ ರಮೇಶ್ ಅವರು ಕರ್ಣನ್ ತಂದೆ, ಹೌದು ನಾವು ಕರ್ಣಂಗೆ ಹುಡುಗಿನ ಹುಡುಕ್ತಿದ್ವಿ, ಮದ್ವೆ ಮಾಡ್ಬೇಕು ಅಂತ ನೋಡ್ತಿದ್ರಲ್ಲ, ಅದು ಆಗ್ಲಿಲ್ಲ, ಇವಾಗ ದೇವರೇ ಕಂಕಣ ಭಾಗ್ಯ ಕರ್ಣಂಗೆ ಕೊಟ್ಟಿದ್ದಾನೆ ಅಂತ ಅನ್ಸುತ್ತೆ. ನಿತ್ಯನ್ ಮದ್ವೆ ಆಗ್ಲಿಲ್ಲ ಅಂತ ನಿನ್ ಫ್ರೆಂಡ್ ಬೇರೆ ತುಂಬಾ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಿದ್ದಾರೆ, ತುಂಬಾ ಅಳ್ತಿದ್ದಾರೆ. ನಿತ್ಯನ್ ಮದ್ವೆ ಆಗ್ಲಿಲ್ಲ ಅಂದ್ರೆ ಅವ್ರ ಪರಿಸ್ಥಿತಿ ಏನಾಗುತ್ತೋ ಏನೋ, ಅದಕ್ಕೆ ಕರ್ಣನ್ ಜೊತೆ ನಿತ್ಯನ್ನ ಮದ್ವೆ ಮಾಡ್ಸಿದ್ರೆ ಹೇಗಿರುತ್ತೆ, ಇದಕ್ಕೆ ನಂಗೂ ಒಪ್ಪಿಗೆ ಇದೆ ಕರ್ಣನ್ ತಂದೆ ಹೇಳ್ತಾರೆ. ಆಗ ಶಾಂತಿ ಅವ್ರಿಗೆ ಇದೆಲ್ಲ ಯೋಚನೆ ನನಗೆ ಬರ್ಲೇ ಇಲ್ವಲ್ಲ, ಶಾಂತಿ ಅಷ್ಟೊಂದ್ ಜೋರಾಗಿ ಅಳ್ಕೊಂಡು ಕಿರ್ಚಾಡ್ತಿದ್ರೆ ನಂಗೆ ಯೋಚನೆನೇ ಬರ್ಲಿಲ್ಲ, ನಾನೇ ನನ್ನ ಮನೇಲಿ ಇರ್ಬೇಕಾದ್ರೆ ನನ್ ಮಗನ್ನೇ ಕೊಡ್ಬೋದಿತ್ತಲ್ಲ, ನಂಗೆ ಯಾಕೆ ಇಷ್ಟೆಲ್ಲ ಯೋಚನೆ ಬರ್ಲಿಲ್ಲ ಅಂತ ಅನ್ಕೊಂತಾರೆ. ಇದೆಲ್ಲ ಹೇಗೋ ಸರಿ ಹೋಗ್ತಿತ್ತಲ್ವಾ, ಹೇಗೋ ನಾವ್ ಈ ವರ್ಷ ನಾವು ಹುಡ್ಕ್ಬಿಟ್ಟು ಮದ್ವೆ ಮಾಡೋಣ ಅಂತ ಇದ್ವಿ, ದೇವ್ರೇ ನಮಗೆ ನಿತ್ಯ ಅಂತ ಒಳ್ಳೆ ಹುಡುಗಿ ಕೊಟ್ಟಿದ್ದಾನೆ ಅಂತ ಅನ್ಸುತ್ತೆ, ಕರ್ಣ ಮತ್ತೆ ನಿತ್ಯನ್ ಮದ್ವೆ ಇವತ್ತು ಆಗುತ್ತೆ ಅಂತ ನಾನ್ ಹೇಳ್ತಿದ್ದೀನಿ ಅಂತ ಅಜ್ಜಿ ಹೇಳ್ತಾರೆ. ಎಲ್ಲ ನಾನು ಅನ್ಕೊಂಡಂಗೆ ಆಯ್ತು, ಇದಕ್ಕೂ ನಂಗೂ ಯಾವ್ದು ಸಂಬಂಧನೇ ಇಲ್ದಿರೋ ರೀತಿ ನಾನು ನಾಟಕ ಮಾಡ್ಬಿಡ್ಬೇಕು ಕರ್ಣನ್ ತಂದೆ ಅಜ್ಜಿ ಹತ್ರ ಹೇಳ್ತಿರ್ತಾರೆ. ಆಗ ಶಾಂತಿ ಅವರು ನಾನು ಈಗ್ಲೇ ಹೋಗಿ ಮಾತಾಡ್ತೀನಿ ಅಂತ ಒಳಗಡೆ ಹೋಗ್ತಾರೆ. ಈ ಯಾಕಿರ್ತಾರ, ಎಲ್ಲರೂ ಕೂಗಾಡ್ತಿದ್ದೀರಾ, ಒಂದ್ ಸ್ವಲ್ಪ ನಿಲ್ಸಿ, ನಿತ್ಯ ಮದ್ವೆ ನಿಂತೋಗಿಲ್ಲ, ನಿತ್ಯ ಮದ್ವೆ ಆಗುತ್ತೆ, ಅದು ಈ ಚೌಟ್ರಿಲೇ ಇವಾಗ್ಲೇ ಆಗುತ್ತೆ, ಇದೇ ಮುಹೂರ್ತದಲ್ಲೇ ಆಗುತ್ತೆ, ನಿತ್ಯನ್ ಮದ್ವೆ ಮಾಡ್ಸೋ ಜವಾಬ್ದಾರಿ ನಂದು ಅಂತ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ನೀನು, ಮನೆ ಮದ್ವೆಗ್ ಬಂದಿರೋರ್ಗೆಲ್ಲ ನಾನ್ ಕೇಳಿದೀನಿ, ಯಾರು ಮುಂದೆ ಬರ್ತಿಲ್ಲ, ಏನೇನೋ ಮಾತಾಡ್ತಿದ್ದಾರೆ, ಯಾರ್ ತಾನೇ ಈ ತರ ಮದ್ವೆ ಆಗ್ತಾರೆ, ಅದಕ್ಕೆ ಈ ತರ ಅವಮಾನ ಸಹಿಸ್ಕೊಂಡು ನಾನಂತೂ ಇರೋದಿಲ್ಲ ಶಾಂತಮ್ಮ ಅವರು ಹೇಳ್ತಾರೆ. ಆಗ ನೋಡು ಶಾಂತಿ, ನೋಡು ನಾನು ಹೇಳ್ತಿದ್ದೀನಲ್ಲ, ಒಂದ್ಸತಿ ನನ್ ಮಾತು ಕೊಟ್ಟ ಮೇಲೆ ನಿಂಗೂ ಚೆನ್ನಾಗ್ ಗೊತ್ತಿದೆ, ಒಂದ್ಸತಿ ನಿತ್ಯನ್ ಮದ್ವೆ ಆಗುತ್ತೆ ಅಂದ್ಮೇಲೆ ಆಗುತ್ತೆ, ಅವಳ ಮದ್ವೆ ಜವಾಬ್ದಾರಿ ನಂದು ಅಂತ ಒಂದ್ಸತಿ ನಾನು ಹೇಳಿದ್ಮೇಲೆ ಅದ್ ನಡ್ಸ್ಕೊಡ್ತೀನಿ ಅಂತ ನಿನಗೂ ಗೊತ್ತು. ಆಗ ಶಾಂತಿ ಅವರು ಯಾರ್ ತಾನೇ ಇದಾರೆ ಇಲ್ಲಿ ಇವಳನ್ನ ಮದ್ವೆ ಆಗೋದಕ್ಕೆ, ಬೇರೆ ಯಾರಿದ್ದಾರೆ ಹುಡುಗ ಮದ್ವೆ ಆಗೋದಕ್ಕೆ ಅಂತ ಶಾಂತಿ ಅವರು ಯೋಚನೆ ಮಾಡ್ತಿರ್ತಾರೆ. ಆಗ ಅವ್ರ ಅಜ್ಜಿ ಬೇರೆ ಯಾರು ಅಲ್ಲ, ನನ್ ಮೊಮ್ಮಗ ಕರ್ಣ ನಿತ್ಯನ್ ಮದ್ವೆ ಆಗ್ತಾನೆ. ಈ ಅಜ್ಜಿ ಹೇಳ್ತಿರೋ ಮಾತನ್ನ ಅವ್ನು ನಡೆಸ್ಕೊಟ್ಟೆ ಕೊಡ್ತಾನೆ. ನನ್ ಮಾತನ್ನ ಕರ್ಣ ಯಾವತ್ತೂ ತೆಗ್ದಾಕೋದಿಲ್ಲ. ನಾನ್ ಹೇಳ್ತಿದ್ದೀನಲ್ಲ, ಕರ್ಣ ಮತ್ತೆ ನಿತ್ಯ ಮದ್ವೆ ಆಗ್ತಾರೆ. ನಿತ್ಯ ಕೊರಳಿಗೆ ಇವತ್ತು ಕರ್ಣ ತಾಳಿ ಕಟ್ತಾನೆ ಇದೇ ಮುಹೂರ್ತದಲ್ಲೇ. ನಿನಗಿದು ಒಪ್ಪಿಗೆ ಇದೆಯಾ ಅಲ್ವಾ ಶಾಂತಿ ಅಂತ ಕೇಳ್ತಾರೆ. ಅಯ್ಯೋ, ನಂಗೆ ಇದ್ರ ಬಗ್ಗೆ ಯೋಚನೆನೇ ಬಂದಿರ್ಲಿಲ್ವಲ್ಲ. ಅಯ್ಯೋ, ಇಂಥ ಹುಡುಗ ಕಣ್ಮುಂದೆನೆ ಬಂಗಾರದಂತ ಹುಡುಗನ ಇಟ್ಕೊಂಡು ನಾನು ಬಂದಿರೋರ್ನೆಲ್ಲ ಕೇಳ್ಕೊಂಡೆ. ಕರ್ಣ ನೀನ್ ಹೇಳಪ್ಪ, ನನ್ ಮೊಮ್ಮಗಳು ನಿತ್ಯನ ಮದ್ವೆ ಆಗ್ತೀಯಾ, ನೀನ್ ಹೇಳಪ್ಪ, ಇಲ್ಲ ಅಂತ ಮಾತ್ರ ಹೇಳ್ಬೇಡಪ್ಪ ಅಂತ ಶಾಂತಿ ಅವರು ಕೇಳ್ತಾರೆ. ನೀನೇ ಮುಂದೆ ನಿಂತು ಇದೆಲ್ಲ ಮದ್ವೆ ಕಾರ್ಯನೆಲ್ಲ ನಡೆಸ್ಕೊಟ್ಟಿದ್ಯಾ, ನಾನೇ ಈ ತರ ಹುಡುಕಿದ್ರು ಈ ತರ ಹುಡುಗ ನನಗೆ ಸಿಗ್ತಾನೆ ಇರ್ಲಿಲ್ಲ ಕರ್ಣ. ತೇಜಸ್ ಈ ತರ ಮೋಸ ಮಾಡ್ತಾನೆ ಅಂತ ನಾವ್ ಅನ್ಕೊಂಡೇ ಇರ್ಲಿಲ್ಲ. ನೀನೇ ನಿತ್ಯನ ಮದ್ವೆ ಆಗೋವರೆಗೂ ನನ್ ಜವಾಬ್ದಾರಿ ಅಂತ ನೀನೇ ಹೇಳಿದಲ್ಲಪ್ಪ, ನೀನೇ ಇವಾಗ ಮಾತ್ ಕೊಡಪ್ಪ. ನಿತ್ಯನ್ ಕೊರಳಿಗೆ ನೀನ್ ತಾಳಿ ಕಟ್ತೀಯ ಅಲ್ವಾ, ನೀನ್ ಮದ್ವೆ ಆಗ್ತೀಯ ಅಲ್ವಾ ಅಂತ ಶಾಂತಿ ಅವರು ಕೇಳ್ತಾರೆ. ಆಗ ನಿತ್ಯಂಗೆ ಇದನ್ನೆಲ್ಲ ಕೇಳಿ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲ, ಕರ್ಣ ಸರು ನಿತ್ಯನ್ ಮದ್ವೆನ ಏನ್ ನಡೀತಿದೆ ಇಲ್ಲಿ ಅಂತ ನಿಧಿ ಅವರು ತುಂಬಾನೇ ಶಾಕ್ ಆಗಿರ್ತಾರೆ. ಅಯ್ಯೋ, ಏನಾಗುತ್ತೆ ಈಗ, ಹಾಗಾದ್ರೆ ಕರ್ಣ ಸರ್ ಒಪ್ಕೊಂಡ್ಬಿಡ್ತಾರ ಈಗ? ಅನ್ಕೊಂಡಂಗೆ ಆಗೋಯ್ತು, ನನ್ ಪ್ಲಾನ್ ಸಕ್ಸಸ್ ಆಯ್ತು, ಇವಾಗ ಬೇರೆ ದಾರಿನೇ ಇಲ್ಲ, ಕರ್ಣ ನಿತ್ಯನ ಮದ್ವೆ ಆಗ್ಲೇಬೇಕು. ಕರ್ಣನ್ ತಂದೆ ತುಂಬಾ ಖುಷಿಯಾಗಿರ್ತಾರೆ. ಆಗ ಮಾಲತಿ ಅವರು ಮನ್ಸಲ್ಲೇನೆ ಇವ್ರು ಹೇಳ್ಬೇಕಾಗಿರೋದನ್ನ ಅಮ್ಮನ್ ಕೈಲೇ ಹೇಳ್ಸ್ಬಿಟ್ರಲ್ಲ ಇವರು ಅಜ್ಜಿ ಮಾತನ್ನ ಯಾವತ್ತಿದ್ರು ಇವ್ರು ಕರ್ಣ ತೆಗ್ದಾಕೋದಿಲ್ಲ, ಏನ್ ಮಾಡೋದು ಈಗ, ನನ್ ಮಗ ಕರ್ಣ ನಿಧಿ ಪ್ರೀತಿಸ್ತಿದ್ದಾರೆ, ಇವಾಗ ಏನ್ ಮಾಡೋದು? ಕರ್ಣನ್ ತಾಯಿ ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ಕರ್ಣ ನಿತ್ಯನ ಮದ್ವೆ ಆದ್ರೆ ಖುಷಿಯಾಗಂತೂ ಇರೋದಿಲ್ಲ, ಯಾಕಂದ್ರೆ ಅವನು ನಿಧಿನ ಅಷ್ಟೊಂದು ತುಂಬಾನೇ ಪ್ರೀತಿಸ್ತಿದ್ದಾನೆ. ಕರ್ಣನ್ ತಾಯಿ ತುಂಬಾನೇ ಯೋಚನೆ ಮಾಡ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾರೆ. ಇವ್ರಿಗೆ ಒಂಚೂರು ಕರುಣೆನೇ ಇಲ್ಲ. ಇವ್ರ ಕೆಲ್ಸ ಆಗ್ಬೇಕು ಅನ್ನೋದಕ್ಕೋಸ್ಕರ ತೇಜಸ್ನ ಇಲ್ಲಿಂದ ಕಳ್ಸಿದ್ದಾರೆ. ಮದ್ವೆ ನಿಂತೋಗೋ ರೀತಿ ಮಾಡಿದ್ದಾರೆ ಕರ್ಣ ಮತ್ತೆ ನಿತ್ಯ ಮದ್ವೆ ಆಗ್ಲಿ ಅಂತ. ಏನ್ ಮಾಡ್ಲಿ, ನಿತ್ಯನ್ ಪರಿಸ್ಥಿತಿ, ಶಾಂತಮ್ಮನ್ ಪರಿಸ್ಥಿತಿ ನನಗ್ ನೋಡೋದಕ್ ಆಗ್ತಿಲ್ಲ. ಕರ್ಣ ಅವ್ರ ತಾಯಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಆಗ ಕರ್ಣ, ಹೇಳು ಕರ್ಣ, ನೀನ್ ನನ್ ಮಾತಿಗೆ ಯಾವತ್ತೂ ಬೇಡ ಅಂತ ಹೇಳೋದಿಲ್ಲ, ನೀನ್ ಮದ್ವೆ ಆಗ್ತಾ ತಾನೆ ನಿತ್ಯನ ಅಂತ ಕೇಳ್ತಾರೆ. ನಾನ್ ತೋರ್ಸಿರೋ ಹುಡ್ಗಿನ ನೀನ್ ಮದ್ವೆ ಆಗ್ತೀನಿ ಅಂತ ನೀನ್ ಮಾತ್ ಕೊಟ್ಟಿದ್ದೆ ಅಲ್ವಾ ಅಂತ ಕೇಳ್ತಾರೆ. ಕರ್ಣ ಅವ್ರ ಅಜ್ಜಿ ಕೇಳ್ತಾರೆ, ಈಗ ನಿತ್ಯನ್ ತೋರಿಸ್ತಾ ಇದೀನಿ, ನೀನೀಗ ನಿತ್ಯನ ಮದ್ವೆ ಆಗ್ತೀಯ ಅಲ್ವಾ? ಆಗ ಕರ್ಣ, ಅಜ್ಜಿ ಸರಿ ಆಯ್ತು, ನಾನು ಒಪ್ಕೊಂತೀನಿ, ಅದು ನಿಮ್ಗೋಸ್ಕರ ಮಾತ್ರ. ಅದನ್ನ ಕೇಳಿಸ್ಕೊಂಡ ಶಾಂತಮ್ಮ ಅವರು ತುಂಬಾನೇ ಖುಷಿ ಪಡ್ತಾರೆ. ಅದನ್ನ ಕೇಳಿಸ್ಕೊಂಡ ನಿಧಿ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗಾದ್ರೆ ಕರ್ಣ ಸರ್ ನಿತ್ಯನ ಮದ್ವೆ ಆಗ್ತಾರಾ, ನಂಗೆ ಭಾವ ಆಗ್ತಾರಾ ನೋಡ್ತಾ ತುಂಬಾ ಟೆನ್ಷನ್ ಇಂದ ಅಳ್ಕೊಂಡ್ ನಿಂತಿರ್ತಾರೆ. ಆಗ ನಿಧಿ ಮುಖ ನೋಡಿ ಅಲ್ಲಿಂದ ರೆಡಿ ಆಗೋದಕ್ಕೆ ಹೋಗ್ತಾರೆ ಕರ್ಣ ಅವರು. ಆಗ ನಿತ್ಯನು ಕೂಡ ಕರ್ಕೊಂಡು ಹೋಗ್ತಾರೆ ರೆಡಿ ಮಾಡೋದಕ್ಕೆ ಅಂತ. ಆಗ ಕರ್ಕೊಂಡ್ ಬರ್ತಾರೆ ನಿತ್ಯನ ರೆಡಿ ಮಾಡ್ಕೊಂಡು. ಆಗ ಕರ್ಣ ಅವರು ತಾಳಿನ ಇಟ್ಕೊಂಡು ನಿಧಿನ ನೋಡ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಬೇರೆ ದಾರಿನೇ ಇಲ್ಲ, ಮುಹೂರ್ತ ಮೀರೋಗ್ತಿದೆ, ಇವಾಗ ತಾಳಿ ಕಟ್ಲೇಬೇಕು ತಮ್ಮ ಹೇಳ್ತಾರೆ. ಆಗ ಕರ್ಣ ಅವರು, ಇಲ್ಲ, ನನ್ ಮನ್ಸಲ್ಲಿರೋದು ನಿಧಿ, ನಾನು ನಿಧಿಗೆ ಮೋಸ ಮಾಡ್ತಿದ್ದೀನಿ, ನಾನು ನಿಧಿನ ಮದ್ವೆ ಆಗ್ಬೇಕು ಅಂತ ಎಷ್ಟೆಲ್ಲ ಕನ್ಸ್ ಕಟ್ಕೊಂಡಿದ್ದೆ, ನಾನು ನಿಧಿಗೆ ಮೋಸ ಮಾಡ್ತಿದ್ದೀನಿ, ಮದ್ವೆ ಆಗ್ತಿದ್ದೀನಿ ಇವ್ರನ್ನ ಅಂತ ತುಂಬಾ ಬೇಜಾರ್ ಮಾಡ್ಕೊಂಡ್ ಮನ್ಸಲ್ಲೇ ಅನ್ಕೊಂತಾರೆ. ನಿತ್ಯ ಅವರು ಯಾವ ವ್ಯಕ್ತಿ ನನ್ಗೆ ಅವ್ರು ಕಂಡ್ರೆ ಆಗ್ತಿರ್ಲಿಲ್ವ, ಅವರೇ ನನಗೆ ಜೀವನ ಕೊಡ್ತಿದ್ದಾರೆ, ಅವರೇ ನನ್ಗೆ ಮದ್ವೆ ಆಗ್ತಿದ್ದಾರೆ, ಇವಾಗ ನಾವಿಬ್ರು ಜೊತೆಯಾಗಿ ಖುಷಿಯಾಗಿರೋದಕ್ಕಾಗುತ್ತಾ? ನಾನ್ ಇವಾಗ ಕರ್ಣನ ಹೇಗ್ ಒಪ್ಕೊಳ್ಳಿ, ತೇಜಸ್ ಮಾಡಿರೋ ಮೋಸದಿಂದ ಇವಾಗ ಕರ್ಣನ ಮದ್ವೆ ಆಗೋ ಪರಿಸ್ಥಿತಿ ನನಗ್ ಬಂದ್ಬಿಡ್ತಲ್ಲ, ಟೆನ್ಷನ್ ಮಾಡ್ಕೊಂಡಿರ್ತಾರೆ ನಿತ್ಯ ಅವರು. ನಿತ್ಯ ಅವರಿಬ್ರು ಹಸೆ ಮನೆ ಮೇಲೆ ನಿಧಿ ಅವರು ನೋಡ್ಬಿಟ್ಟು ಆ ಕಡೆ ಸೈಡ್ಗೆ ಹೋಗ್ಬಿಡ್ತಾರೆ. ಕರ್ಣ ನಿತ್ಯ ಅವರು ಹಸೆ ಮನೆ ಮೇಲೆ ನಿಂತಿರೋದನ್ನ ನಿಧಿ ನೋಡ್ಬಿಟ್ಟು ಸೈಡ್ಗೆ ಹೋಗ್ಬಿಡ್ತಾರೆ. ಇಂಥ ಪರಿಸ್ಥಿತಿ ಬೇಡ ದೇವ್ರೆ, ಈ ತರ ಪರಿಸ್ಥಿತಿ ಕೊಟ್ಟಿದ್ಯಾ, ಕರ್ಣ ಸರ್ನ ನನಗೆ ಕೊಟ್ಬಿಟ್ಟು ಯಾಕಿಷ್ಟೆಲ್ಲ ಪ್ರೀತಿ ಕೊಟ್ಟು ಅವ್ರನ್ನ ನನ್ನಿಂದ ಕಿತ್ಕೊಂಡ್ಬಿಟ್ಟೆ, ನಾ ಅವರಿಂದ ದೂರ ಮಾಡ್ಬಿಟ್ಟೆ ಅಂತ ಬೇಜಾರ್ ಮಾಡ್ಕೊಂಡು ತುಂಬಾ ಅಳ್ತಾ ಇರ್ತಾರೆ ನಿಧಿ ಅವರು. ಕರ್ಣ ಸರ್ನ ಬಿಟ್ಟಿರೋದಕ್ಕೆ ಹೇಗ್ ಸಾಧ್ಯ, ನಾನು ಪ್ರೀತಿಸ್ತಿರೋ ಹುಡುಗ, ನಾನು ತುಂಬಾ ಇಷ್ಟಪಟ್ಟಿರೋ ಹುಡುಗ ನಮ್ಮ ಅಕ್ಕನ್ನ ಮದ್ವೆ ಆಗ್ತಿದಾರೆ ಅಂದ್ರೆ ಹೇಗ್ ಒಪ್ಕೊಳ್ಳೋದು, ನಾನು ಹೇಗ್ ನೋಡ್ಕೊಂಡು ನಾನ್ ನಿಂತ್ಕೊಳ್ಳಿ ಅಂತ ಕೆಳಗಡೆ ಕುಸಿದು ಬಿದ್ದು ತುಂಬಾ ಜೋರಾಗಿ ಅಳ್ತಾ ಇರ್ತಾರೆ ನಿಧಿ ಅವರು. ನಿತ್ಯ ಮತ್ತೆ ಕರ್ಣ ಮದ್ವೆ ಆಗುತ್ತೆ. ಅದನ್ನ ಕೇಳಿಸ್ಕೊಂಡ ನಿಧಿ ಅವರು ತುಂಬಾನೇ ಶಾಕ್ ಆಗಿ ಅಳ್ತಾ ಇರ್ತಾರೆ. ತಾಳಿ ಎತ್ಕೊಂಡು ಕಟ್ತಾರೆ ಕರ್ಣ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you for watching.